ಅಮ್ಮನ ಪಾದಕ್ಕೆ ಬಂದವ್ರಿಗೆ ಎಂಥವ್ರಿಗೂ ಎಲ್ಲರಿಗೂ ಒಳ್ಳೇದಾಗಿದೆ. ನಮ್ಮ ಕಷ್ಟ ಏನೇ ಇದ್ರೂ ಅಮ್ಮನ ಪಾದಕ್ಕೆ ಹಾಕ್ಬಿಟ್ರೆ ಅಮ್ಮನೇ ನೋಡ್ಕೊತಾಳೆ. ನಮಗೂ ಸ್ವಲ್ಪ ಕೋರ್ಟ್ ವಿಚಾರ, ದುಡ್ಡು ಕಾಸು ಹಣ ವಿಚಾರ ಇತ್ತು, ಎಲ್ಲ ಬಗೆಹರಿಸ್ಕೊಡ್ತಾವಳೆ, ಎಲ್ಲ ಸುಧಾರಿಸ್ಕೊಂಡು ಬರ್ತಾವಳೆ. ಆ ಅಮ್ಮನ ನಂಬಿದವ್ರು ಯಾವತ್ತೂ ಕೈ ಬಿಟ್ಟಿಲ್ಲ.
ಹಾಗೆ ಭದ್ರಕಾಳಿ, ರುದ್ರಕಾಳಿ ಮಹಾಶಕ್ತಿವಂತಿ. ನಾವಿಲ್ಲಿ ದೇವಸ್ಥಾನದೆಲ್ಲ ಪವಾಡ ಪುರುಷ ನೋಡ್ಬೇಕಂತ ನಾವು ಪುಣ್ಯ ಪಡೆದಿವಿ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಜೈ ಭದ್ರಕಾಳಮ್ಮ ತಾಯಿ ನಮಃ. ನಮ್ಮ ಹೆಸರು ಭಾಗ್ಯ ಅಂತ, ಇಲ್ಲೇ ಪಕ್ಕದೂರು ರಾಮಸಂದ್ರ ಅಂತ. ನಾವು 1.5 2 ವರ್ಷಗಳಿಂದ ಬರ್ತೀವಿ. ಅಮ್ಮನ ಪಾದಕ್ಕೆ ಬಂದವ್ರಿಗೆ ಎಂಥವ್ರಿಗೂ ಎಲ್ಲರಿಗೂ ಒಳ್ಳೇದಾಗಿದೆ. ನಮ್ಮ ಕಷ್ಟ ಏನೇ ಇದ್ದರೂ ಅಮ್ಮನ ಪಾದಕ್ಕೆ ಹಾಕ್ಬಿಟ್ರೆ ಅಮ್ಮನೇ ನೋಡ್ಕೊತಾಳೆ. ಒಂದು ಸತಿ ಬಂದು ಎರಡು ಸತಿ ಬಂದು ಆಗಿಲ್ಲ ಅಂತ ಇರಬಾರ್ದು, ಯಾರೇ ಆಗಲಿ ಬಂದರೆ ನಮ್ಮ ಕಷ್ಟ ಏನೇ ಇರಲಿ ನೆರವೇರಿಸ್ಕೊಡ್ತಾಳೆ ಅಮ್ಮನು. ನಮಗೂ ಸ್ವಲ್ಪ ಕೋರ್ಟ್ ವಿಚಾರ, ದುಡ್ಡು ಕಾಸು ಹಣ ವಿಚಾರ ಇತ್ತು, ಎಲ್ಲ ಬಗೆಹರಿಸ್ಕೊಡ್ತಾವಳೆ. ನಾವು ಪ್ರಯತ್ನ ಪಟ್ಟಿದ್ದೀರಿ, ಫಸ್ಟ್ ಬಂದಾಗ ಆಗಿಲ್ಲ ಅಂದ್ಬಿಟ್ಟು ಬಿಡಬಾರ್ದು. ನಾವು 2 ವರ್ಷದಿಂದ ಬರ್ತಾಯಿದ್ದೀವಿ, ಎಲ್ಲ ಸುಧಾರಿಸ್ಕೊಂಡು ಬರ್ತಾವಳೆ. ಆ ಅಮ್ಮನ ನಂಬಿದವ್ರು ಯಾವತ್ತೂ ಕೈ ಬಿಟ್ಟಿಲ್ಲ, ಎಲ್ಲ ಒಳ್ಳೇದಾಗ್ತದೆ. ಪೂಜೆಗಳು ಅಷ್ಟೇ, ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ ಹೊತ್ಲು, ಮೊನ್ನೆ ಆಷಾಢ ಶುಕ್ರವಾರ ದಿನ 3 ದಿನ ಹೋಮ ಪೂಜೆಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಬರ್ತಾ ಇರಬೇಕು, ಅಮ್ಮನ ಸೇವೆ ಮಾಡಿದ್ರೆ ಖಂಡಿತ ಒಳ್ಳೇದಾಗೇ ಆತೈತಿ.
ನಮ್ಮದು ಬಳ್ಳಾರಿ ಜಿಲ್ಲೆ, ನಮ್ಮದು ಚಿತ್ರದುರ್ಗ ಆಚೆ ಒಂದು ಬಳ್ಳಾರಿ. ಆಮೇಲೆ ಅಲ್ಲಿಂದ ನಾವು ಈಗ 5ನೇ ಸರಿ ಬರ್ತಾ ಇರೋದು. ಅಂದ್ರೆ ನಮ್ಗೆ ಯಾರೋ ಸ್ವಲ್ಪ ಹೇಳ್ದಂಗ ಪರಿಚಯ ಮಾಡಿಕೊಟ್ರು. ಹಂಗಾಗಿ ಈ ಶಕ್ತಿ ಅಮ್ಮ ಶಕ್ತಿ ರುದ್ರಕಾಳಿ ದೇವಸ್ಥಾನಕ್ಕೆ ಬಂದಿರೋದು ನಾವು ಭಾಳ ಅಪರೂಪ. ಆದ್ರೆ 103 ವರ್ಷ ವಯಸ್ಸು. ಆದ್ರೆ ಇವತ್ತಿನ ದಿವಸದಲ್ಲಿ ನಾವು ಇಲ್ಲಿ ಬರ್ಬೇಕಂದ್ರೆ ಮಹಾಪುಣ್ಯ ಮಾಡಿರ್ಬೇಕು ನಾವು. ದೇವರ ಆಶೀರ್ವಾದ, ಬಲವಂತ ಶಕ್ತಿ, ಹಾಗೆ ಭದ್ರಕಾಳಿ ರುದ್ರಕಾಳಿ ಮಹಾಶಕ್ತಿವಂತಿ ನಮಗೆ ಭಗವಂತ ಕೃಪೆ, ಆಕೆ ಕೃಪೆಯಿಂದ ನಾವು ಬಂದು ನಾವಿಲ್ಲಿ ದೇವಸ್ಥಾನದೆಲ್ಲ ಪವಾಡ ಪುರುಷ ನೋಡ್ಬೇಕಂತ ನಾವು ಪುಣ್ಯ ಪಡೆದಿವಿ. ಆದ್ರೆ ನಾವು ಯಾವ ಜನ್ಮದಾಗ ನಾವು ಪುಣ್ಯ ಮಾಡಿದ್ವಿ, ಈ ಸತ್ಯವಂತ ನಮಗೆ ಇದು ಸ್ಥಾನ ಸಿಕ್ಕಿದ್ದು ಪುಣ್ಯ ಮಾಡಿ ನಾವು. ಅಂದ್ರೆ ಬಹಳ ಸತ್ಯವಂತಿಕೆ ಇನ್ನ ಮುಂದೆ ಪವಾಡ ಪುರುಷ ಬಹಳ ನಡೀತೈತೆ. ಆದ್ರೆ ಭಗವಂತನ ದಯದಿಂದ ನಮಗೆ ಇವತ್ತಿನ ದಿವಸದಲ್ಲಿ ಆಕೆ ಪಾದಕ್ಕೆ ಬಂದು ಬಿದ್ದೀವಿ. ಆಕೆ ಏನ್ ಮಾಡ್ತಾಳೋ ರಾಕ್ಷಸಗಳು ಸಂಹಾರ ಆಕೆ ಬಿಟ್ಟಿದ್ದು. ನಾವು ಈಗ ಏನಂದ್ರೆ ಆಕೆ ಕೃಪೆಯಿಂದ ನಮ್ಗೆ ಚೈತಾನ್ಗಳು, ಶತ್ರುಗಳು, ರಾಕ್ಷಸಗಳು, ಆ ರಾಕ್ಷಸಗಳು, ಆ ರಾವಣಾಸುರ ರಾಕ್ಷಸಗಳು ಹೆಂಗ ಯಾವ ತರ ಕೋಟ್ಯಾನುಗಟ್ಲೆ ರಾಕ್ಷಸಗಳು ಈ ರಾಮ ಲಕ್ಷ್ಮಣಗ ಯಾವ ತರ ವನವಾಸ ಮತ್ತೆ ಆ ತರ ನಿಮ್ಗೆ ಬಂದತೆ. ಕಾಡು ಅಡವಿ ಸುತ್ತಿ 20 ವರ್ಷದಿಂದ ನಾವು ಅಜ್ಜಿಗೆ ಚೆನ್ನಾಗಿ ನೋಡ್ಕೊಂತ ಇದೀವಿ. ಅದು ದೇವರ ಆಶೀರ್ವಾದ. ಯಾವ ಜನ್ಮದಲ್ಲೋ ಈ ಅಮ್ಮನ ಋಣದಾಗ ಇದ್ದೀನಿ. ಎದೆ ಹಾಲು ಕೊಟ್ಟಿರೋದು ನಮ್ಮ ಕೈಲಿ ತೀರ್ಸೋದಾಗಲ್ಲ. ಆದ್ರೆ ಇವ್ರದ್ದು ನಾವು ನೋಡೋದು ಕರ್ತವ್ಯ ಐತೆ, ನಾವು ನೋಡ್ಬೇಕು. ಆದ್ರೆ ಕಾಶಿ ವಿಶ್ವನಾಥಕ್ಕೆ ಹೋಗಿ ದರ್ಶನ ಮಾಡ್ಕೊಂಬಂದ್ರೆ ಕಾಶಿ ವಿಶ್ವನಾಥ ಕಾಣ್ತಾ ಇಲ್ಲ. ಫಸ್ಟು ಎದ್ದು ಕೂಡಲೇ ತಾಯಿ ಮಕ್ಕ ನೋಡಿ, ತಾಯಿ ಫಸ್ಟು ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ್ರೆ ಇಲ್ಲೇ ನಮಗೆಲ್ಲ ಸಿಗುತ್ತೆ. ಫಸ್ಟ್ ಇಲ್ಲೇನೆ ನಾವು ಭೂಲೋಕಕ್ಕೆ ಬಂದ್ವಿ. ಆ ಭಗವಂತ ಕಡ್ಲಿಂದ ಏನಂದ್ರೆ ನಾವು ಇಲ್ಲೇ ಹುಡ್ಕೋಬೇಕು. ನರ್ಮನ್ಸರಾಗಿ ಬಂದ್ವಿ ನಾವು, ಯಾರ ಕೈ ಭಗವಂತನ ಕೈಯಾಗ ಇದೀವಿ ನಾವು. ಇವತ್ತಿನ ದಿವಸದಲ್ಲಿ ಭಗವಂತ ಈ ದೇವಿ ನಮ್ಗೆ ಆಶೀರ್ವಾದದಿಂದ ಬಂದಿವಿ, ನಮಗೆ ಒಳ್ಳೆ ಚೆನ್ನಾಗಾಯ್ತು, ಪರವಾಗಿಲ್ಲ.
ನಾವು ಚಿಕ್ಕ ತಿಳುವಳಿಕೆ ಬಂದಲ್ಲಿಂದ ಈ ಧ್ಯಾನ ಅಂದ್ರೆ ಇಷ್ಟ. ನಾನು 30 ದನಗಳು ಅಡವಿಯಲ್ಲಿ ಕಾದು ಇವತ್ತು ನಿಸಲ್ ಅಪ್ಪ ಅಮ್ಮನಿಗೆ 20 ವರ್ಷ ನೋಡ್ತಾ ಇದೀನಿ. ಭಗವಂತ ಅದೇ ನಮ್ಗೆ ಕರ್ತವ್ಯ. ಬಸವಣ್ಣ ದುಡ್ದದ್ದು ನಮ್ಮ ಕೈಲಿ ತೀರ್ಸೋ ಸಾಧ್ಯವಿಲ್ಲ. ಭೂದೇವಿ ಹಣ್ಣು ಹಂಪಲುಗಳು ಊಟ ಪ್ರಸಾದ ದೇವ್ರು ಕೊಟ್ಟರೆ ಪ್ರಸಾದ ಊಟ ಮಾಡಕ್ ಸಹಿತ ನಮ್ಮ ಕೈಲಿ ತೀರ್ಸೋದಾಗಲ್ಲ. ಆದ್ರೆ ಇವತ್ತು ನಿಸಲು ತಾಯಿ ಸೇವೆ ನಮ್ಗೆ ಸಿಕ್ಕತ್ತೆ, ಅದೇ ಒಂದ್ ನಮ್ಗೆ ಹೆಸರು. 103 ವರ್ಷ ಐತ್ರಿ ಅವನ್ರಿ. ಆದ್ರೆ ಆ ಭಗವಂತ ಟ್ರೀಟ್ಮೆಂಟು ನಮ್ಗೆ ಆರ್ಡರ್ ಬರೋ ತನಕ ಜವಾಬ್ದಾರಿ ಏನೈತೆ ಅದ್ ನೋಡ್ಬೇಕ್ರಿ. ಚೆನ್ನಾಗಿ ಇದಾರ್ರಿ. ಊಟ ಮೂರಪ್ಪದು, ಆಮೇಲೆ ಸ್ವಲ್ಪ ವಾಕಿಂಗ್ ಮಾಡಿಸೋದ್ವಿ ಅಮ್ಮನಿಗೆ, ಪರವಾಗಿಲ್ಲ ದೇವರ ಆಶೀರ್ವಾದ. ಹ್ಞೂನ್ರಿ, ಸುತ್ತಾಡ್ತಾ ಇದೀವಿ. ಆದ್ರೆ ಒಂದೇ ತಕ ಕೂತ್ಕೊಂಡ್ಬಿಟ್ರೆ ಕಾಲು ಬರ್ತ್ರಿ, ಹಂಗಾಗಿ ಸ್ವಲ್ಪ ಅಡ್ಡಾಡ್ಸಿ ಮಾಡ್ತ್ರಿ. ಈಕೆ ನಾವು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದು ಈ ಸ್ಥಾನ ಈ ಜಾಗ ನಾವಿಗೆ ಇದು ಪವಾಡ ಪುರುಷ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿವಿ, ಅದೃಷ್ಟ ಕಾಳಕಾದೇವಿ. ಅಂದ್ರೆ ದೇವ್ರು ನಂಬಿದ್ರೆ ಯಾವತ್ತಿಯೇ ಮೋಸ ಮಾಡಲ್ಲ, ಯಾವತ್ತಿಯೇ ನಮಗೆ ಕೈ ಬಿಡಲ್ಲ. ಎಂಥ ಕಷ್ಟಗಳು ಬರ್ಲಿ, ಎಂಥ ಘಟನೆ ಬರ್ಲಿ, ನಮಗೆ ಕಾಪಾಡ್ತಾರೆ ಭಗವಂತ. ನರಮನುಷ್ಯನ ಫ್ರೆಂಡು ಜೊತೆ ಮಾಡ್ಕೊಂಡು ಏನು ಪ್ರಯೋಜನ ಇಲ್ರಿ. ನಾ ಒಂದು ಭಗವಂತನ ಜಗತ್ನಾಗ ಅವ್ರ ಕೈಲಿಂದ ನಾವು ಬಂದಿದ್ವಿ, ಅವ್ರ ಆಶ್ರಮದಿಂದ ಬಂದಿದ್ವಿ. ನಾವು ಸೃಷ್ಟಿಕರ ನಾಮಕರಣ ಬಿಡಬಾರ್ದು. ಹಂಗಾಗಿ ಭಗವಂತ ಮೇಲೆ ಸ್ಮರಣೆ ಮಾಡಿ ಭಗವಂತ ಒಂದ್ ಒಪ್ಪತ್ತು ಊಟ ಇಲ್ದ್ರೆ ಪರವಾಗಿಲ್ಲ, ನಾವು ಧ್ಯಾನ ಧ್ಯಾನ ಬಿಟ್ರೆ ಇನ್ನೇನು ಇಲ್ಲ ನೋಡ್ರಿ. ಇಲ್ಲಿ ಹೋಗ್ತಾ ಬತ್ಲೆ ಬರ್ತಾ ಬತ್ಲೆ, ಕರೆಕ್ಟ್ರಿ.
ಏನಿಲ್ಲ, ಉಂಬೋದು ತಿನ್ಬೋದು, ಧೈರ್ಯ ಬಿಟ್ಬಿಡೋದು.
ಹಂಗಾಗಿ ಹಣ, ಆಸ್ತಿ, ಅಂತಸ್ತು, ದುಡ್ಡು, ಬೆಳ್ಳಿ, ಬಂಗಾರ ನಮ್ಗೆ ಏನು ಬರಲ್ರಿ.
ದೇವರು ಏನಿಲ್ಲ. ಬೆಳ್ಳಿ ಬಂಗಾರ ಬರಕಲ್ಲ, ಹೊಲ ಮನೆ ಬರಕಲ್ಲ, ಏನು ಬರಕಲ್ಲಪ್ಪ.
ನಮ್ ಕಣ್ಣು ಮುಚ್ಚಿದ್ರೆ ಇವತ್ತಿ ಜಗತ್ತನ್ನೇ ಕತ್ಲು, ಇವತ್ತಿ ಲಾಸ್ಟ್ ವಾರಂಟ್ ರೀ. ಹಂಗ ಈ ಭೂಮಿ ಮೇಲೆ ಬಂದಿವಿ, ಈ ಭೂಮಿ ಮೇಲೆ ಬಂದಿವಿ, ಅದು ಋಣ ಸಂಬಂಧ ತೀರ್ಸ್ಬೇಕಂದ್ರೆ ಆ ಭಗವಂತನಿಂದ ನಾವು ಪರಮಾತ್ಮ ದೈವ ಭಗವಂತ ಶಿವ ಶರಣ್ ಬಂದೇ ಶರಣು.
ನೂರೂರು ನೂರೂರು ಒಡಮೇಲೆ ಸಂಪಾದಿಸಿದಂತ ಸಾವುಕಾರ ಅಂತ.
ಎಲ್ಲ ಬಿತ್ತಿತ್ತು ನಮ್ದಲ್ಲಿ ಏನಪ್ಪ.
35 ವರ್ಷ ಒಣ ಸಂಬಳಿದ್ದು 9 ಎಕರೆ 10 ಎಕರೆ ಆಸ್ತಿ ಎಲ್ಲ ಸಂಪಾದಿಸಿ ರಾಗಿ ಪೈಸೆ ದೊಂಬಡಿ ಆಣೆ ಇದ್ದಾಗಲೇ ಬೇಕಾದ್ರೆ ತೋರಿಸ್ತೀನಿ. ಈಗ ಆಣೆ ಐತ್ರಿ ನಮ್ಮ ಹತ್ರ ಐತ್ರಿ ರಾಗಿ ದೊಂಬಡಿ, ನೀವು ನೋಡಿಲ್ಲೇನೋ ಗೊತ್ತಿಲ್ಲ, ಅದೈತ್ರಿ. ಅವಾಗ ನಾವು ಸಂಪಾದಿಸಿದ್ದು.
ನಾನು 30 ಎಕರೆ ನನ್ನ ಹೆಸರ್ಲೆ ಐತೆ ಹೊಲ. ನನ್ನ ಕಸರಾಗ ಮಳೆ ಕೊಲ್ಬೇಕು ಕೊಲ್ಬೇಕು ಹೊಲ ತಗೋಬೇಕು ಅಂತ ಕೂತ್ಕೊಂತಾನೆ ಮಕ್ಕಳು.
ಎಲ್ಲಾರು ಮಕ್ಳು ಮಕ್ಳು ಹೇಳ್ರಿ, ಯಾರೋ ಕೊನೆಗೆ ಒಬ್ರು ಬಿಟ್ಟಿರ್ತಾರ ನೋಡ್ರಿ, ತಂದೆ ತಾಯಿ ನೋಡ್ಕನಕ ಒಬ್ರು ಬಿಟ್ಟಿರ್ತಾರ ಆ ಭಗವಂತ.
ನೋಡಕ್ಕಿಲ್ಲ,
ಮಕ್ಳು ಇದ್ರು ಕೂಡ ಅವರು ಫ್ರೆಂಡ್ ಇದ್ದಂಗ, ಕೊನೆ ತನಕ ಯಾರು ಸದಾಕಾಲ ನೋಡ್ತಾರೆ ಭಗವಂತನ ದೈವ.
ನೋಡಕ್ಕಿಲ್ಲ, ಅವ್ರು ನೋಡಕ್ಕಿಲ್ಲ.
ಇವರು ತಂದೆ ತಾಯಿಯ ನಮಗೆ ಸೇವೆ ಸಿಗ್ಬೇಕಂದ್ರೆ ಮಹಾಪುಣ್ಯ ಮಾಡಿರ್ಬೇಕು, ಒಬ್ರದ್ದು ಬೇಡ. ಅದ್ ಏನೈತೆ ಕರ್ತವ್ಯ ಮಾಡೋಣ ಭಗವಂತನ ದೈವ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.